ಅಜ್ಜ ಉಲ್ಲೇರ ಅವಳು? ಹಾಂ, ಅಲ್ಲಿ ಅಜ್ಜಲ್ ಉಲ್ಲೇರು ರಿದ್ದಿನ. ಅಂದು
ನಿನ್ನ ಕಿನ್ನಿ.
ಫೋಟೋಲ. ತುಲೆ ಮಗುಲೆ ಮೂಜಿ ಪೊಸ ಮೆಂಬರ್ ಬೈದ್ನಗುಲು ಕರೆಕ್ಟ್.
ಗುಜ್ಜೆಗೆ ಪೂಪಳ್ಳಿ.
ಇನ್ನು ಕಡೆ ಗುಜ್ಜ ಕೈಪು ತುಲೆ ಗುಜ್ಜೆ. ಹಾಯ್ ಮಾತೆರೆಗ್ಲ, ಗುಡ್ ಮಾರ್ನಿಂಗ್. ಗುಡ್ ಮಾರ್ನಿಂಗ್ ಪಂದ್ ಇನ್ನಿತ ವಿಡಿಯೋನು ಸ್ಟಾರ್ಟ್ ಮಲ್ತೊಂದುಲ್ಲೆ. ಅಂಚ ಎನ್ನ ಚಾನಲ್ಗಳು ಫಸ್ಟ್ ಟೈಮ್ ತುಪಿನಿಂದಾಂಡ ಸಬ್ಸ್ಕ್ರೈಬ್ ಮಲ್ಜಡ್ಡ ಸಬ್ಸ್ಕ್ರೈಬ್ ಮಲ್ಪ್ಲೆ, ಅಂಚ ಒಂಜಿ ಲೈಕ್ಲ ಮಲ್ಪ್ಲೆ, ಕಾಮೆಂಟ್ ಮಲ್ಪ್ಲೆ, ವಿಡಿಯೋ ತುದು ಸಪೋರ್ಟ್ ಮಲ್ಪ್ಲೆ. ಇನಿ ಕಾಂಡೆ ಕಾಂಡೆನೆ ರಿದ್ದು ಬೊಯ್ದಿನಿ. ರಿದ್ದುக்கு ಇನಿ ಶಾಲೆ ಇಜ್ಜಿ, ಅಂಚ ಅದು ರಜೆ ಉಂಡು. ಅಂಚ ಎಲ್ಲ ಉಂಡು, ಎಲ್ಲ ಉಂಡು. ಚ ಇನಿ ಕಾಂಡೆನೆ ಬೊಯ್ದಿನಿ. ಬೊಕ ಅಂಚನೆ ನಮ್ಮ ಇಲ್ಲಾಗ ಮೂಜಿ ಮೆಂಬರ್ ಬೊಯ್ದಿರು, ಪೊಸ ಮೆಂಬರ್ ಬೊಯ್ದಿರು. ಅಗುಲು ಏರು ಪಂದ್ಲ ತೋಜವೆ. ಅಗಲೇನ್ ತೂವರೆಗೋಸ್ಕರ ರಿದ್ದು ಇನಿ ಕಾಂಡೆ ಕಾಂಡೆ ಬೊಯ್ದಿನಿ. ಏರ್ ಪಂದ್ ತೂಕೈತೆ. ಅಂಚ ಕೋಡೆಲ ರಿದ್ದುಕು ರಜೆ ಇತ್ತಂಡ್ರೆ ಎಂಕುಲು ಬ್ಲಾಗ್ ಮಲ್ಪರ ಆಯ್ಜಿ. ಎಂಕುಲು ಬೊಕ ಮಾರ್ಕೆಟ್ಗ್ಲ ಪೋಪ, ಬ್ಲಾಗ್ ಮಲ್ಪರ ಆಯ್ಜಿ. ಕೋಡೆ ಮಸ್ತ್ ಚೂರು ಮಂಡೆ ಬೇನೆ ಒಂದಿತ್ತುಂಡು, ಚ ತರಸೆಡ್ತೊಂದಿತ್ತುಂಡು. ಅಂಚ ಅದು ಕೋಡೆ ಬ್ಲಾಗ್ ಮಲ್ತಿಚ. ಅಂಚ ಇನಿ ಸಂಡೆ, ಇನಿ ಬ್ಲಾಗ್ ಮಲ್ತೊಂದುಲ್ಲ. ಏರ್ ಎಂಕಲೆಗ್ ಪೊಸ ಮೆಂಬರ್ ಬೈದಿನಿ ಪಂದ್ ತೂಪವೆ, ನಿಕಲೆಗ್ ತೋಜಾವೆ ತೂಲೆ. ಅಂಚ ರಿದ್ದುಲ ಬೈದೆರ್ ಮೂಲು, ರಿದ್ದುನ್ಲ ತೋಜಾವೆ ತುಲೆ. ಮೂಲು ಕುದೊಂದಿನಿ ರಿದ್ದು ತೋಜುಂಡು ನಿಕಲೆಗ್. ಅಲ್ಲೇ ಹಾಯ್ ಮಲ್ತೊಂದುಲ್ಲೆರ್. ಅಂಚ ಏರ್ ಪೂರ ಪೊಸ ಮೆಂಬರ್ ಪಂದ್ ತೂಕ ನಂಬಲೆ.
ನಿನ್ನ ಕಿನ್ನಿ.
ತುಲೆ ಮಗುಲೆ ಮೂಜಿ ಪೊಸ ಮೆಂಬರ್ ಬೈದ್ನಗುಲು ಕರೆಕ್ಟ್ ತೋಜೆರ್. ಪುಚ್ಚುಂಡು ಮುರೇಡೊಂದುಂಡು. ಆಯ್ತಾ? ಕಣ್ಣು ತುಲ ರಿದ್ದು, ಕಣ್ಣು ತುಲ ಆಯ್ತಾ? ಅವು ಜೋರು ಮಲ್ಪುನ್ ನಮಕ್.
ಪಾಪ ಅಲ್ಲ.
ಅಲ್ಲಿ ಪಾಪ ಅಂದೈತೆ. ಬಾಬುನ್ ಪತ್ತರೆ ಬಲ್ಲಿ ಬಂದು ಜೋರು ಮಲ್ಪುನಿತ್ತೆ. ತುಲ ಮ್ಯಾವ್.
ಜಾನ.
ಹಾ, 10 ಜನ ಇದ್ದು.
ನಿನ್ನ ಕಿನ್ನಿ ಉಂಡು ಪಂಡ್ಲೇರ್.
ಉಲಾಯ್ ಒಂಜಿ ರೂಮ್ ದೀತುಂಡು. ಪುಚ್ಚೆ ಏಪಲ ಕಿಂಜಿ ದಿನ ಅಂಚನೆ ಮಸ್ತ್ ಎಡ್ಡೆ ಸೇಫ್ ಜಾಗಡ್ ದೀಪುಂಡು. ಚ ದೀತಿನಿ ಮೂಜಿ ಕಿಂಜಿ ಉಂಡು. ಒಂಜಿ ಮೋನೆ ತೋಜುಂಡು. ಅಂದಂದು ಗರ್ವ ಮಲ್ತೊಂದುಂಡು. ಅಂಚದ ಎಂಕುಲು ಕಿಂಜಿ ಮಂತೆ ಮಲ್ಲೆ ಹಾಕಿನ ಬೊಕ್ಕ ನಿಕಲೆ ತೋಜಾವ. ಇತ್ತೆ ಈತೆ ಒಂಜಿ ಬೆಂಚ್ ಉಂಡು ಐತೆ. ಇಡೇಟ್ ಪೋತು ಅವು ಕಿಂಜಿ ದೀತುಂಡು, ಮೂಜಿ ಕಿಂಜಿ ದೀತುಂಡು. ಇತ್ತೆ ರಿದ್ದುಗು ತೂವರೆ ಇತ್ತುಂಡಂದೆ ಯಾನ್ ಇಡೆ ಬತ್ತೀನಿ. ಅತ್ತೆ ರಿದ್ದು ಆಯ್ಪ ನೋಡು. ಲೈಟ್ ಬಂದ್ ಮಲ್ಪ್ಲೆ.
ಏ ಬಾಯ್ಕೊಂಡು ಪುಚ್ಚೆ.
ಹಾಂ, ಪುಚ್ಚೆ ಲಾಯ್ಕುಂಡು.
ಅವು ಬಿಟ್ಟುಲ್ಲಂತೆ ಬಿ ಅಮ್ಮ ಇಕ್.
ಅಂದೆ.
ಕನ್ನಡ ಬರ್ತೀನಿ ಬಿಲ್ ಬಿಟ್ಟು
ಹಾಂ ಹಾಂ.
ಬಲ.
ಹಾಂ ಹಾಂ.
ಐಕ್ ಏನಾರ ಮಾಡ್ತೀನಿ.
ಹಾಂ ಹಾಂ.
ಏನಾಗ್ತದೆ ಪುಟ್ಟಿ ಫಸ್ಟ್.
ಇತ್ತೆ ಕುಲ್ಲೆ ಮೂಲೆ.
ಅಯ್ಯೋ ಬಾಟಲ್.
ಬೋಟುಡು ಅಂಚ ಓಲ್ ಕಲ್ದಿ ನಾವು?
ಇಚ್ಚೆ ಸೋಪಡು.
ಸೋಪಡೆ. ಭಗವಾನ್ ಪರ್ ಬೋಟುಡು ಪೋಂದುಲ್ಲೆ ಅಂದು.
ಪಕ್ಕಡೆ.
ಹಾಂ, ಪೊಕ್ಕಡೆ ಪನ್ಪಿನ. ಅಂಚೆತ್ತೆ ನಿಕುಲು ತೂಯರತೆ ಪುಚ್ಚದ ಕಿಂಜಿಲೆ ಮೂಚಲ ಸರಿಯಾದ ತೋಜುಜಿ. ರಡ್ಡ್ ಬೊಲ್ದುಂಡು, ಒಂಜಿ ಬೇತೆ ಒಂಥರ ಕಲರ್ ಉಂಡು. ಅಂಚ ಮಸ್ತ್ ಪೊರ್ಲುಂಡು ಕಿಂಜಿಲು. ರಿದ್ದುಕು ಪಂಡೆ ಪುಚ್ಚ ಕಿಂಜಿ ದೀತಿನಂದು. ಅಂಚದು ಬೇಗ ಪಾರ್ ಬೈದಿನಿ. ಕೋಡೆನೆ ಬೈದಿತ್ತಲ್ಲು. ಕೋಡೆಂಕಲ್ ವೀಡಿಯೋ ಮಲ್ಪರ ಆಯ್ಜಿ. ಕೋಡೆಂಕ್ ಪಂಡೆ ಜೋರು ತರೆ ಸೆಡ್ತೊಂದಿತ್ತು ನಂದು. ಅಂಚ ಕೋಡೆ ವೀಡಿಯೋ ಮಲ್ಪರ ಆಯ್ಜಿ. ಅಂಚ ಇನಿ ರಿದ್ದು ಕಾಂಡೆನೆ ಪಾರ್ ಬೈದಿನಿ ಇಡೆಗ್ ಪುಚ್ಚದ ಕಿಂಜಿ ತೂವರೆ ಪಂದ್. ಚ ಎಂಕುಲು ವ್ಲಾಗ್ ನನ್ನ ಕಂಟಿನ್ಯೂ ಮಲ್ಪ ತೂವೊಂದಿಪ್ಪುಲೆ.
ಇನಿ ಮಾರ್ನಿಂಗ್ ಕೊನಿ.
ಹಾಂ, ಇನಿ ಮಾರ್ನಿಂಗ್ ಪಂಡೇನು ಎಕ್ಕಡೆ ಗುಡ್ ಮಾರ್ನಿಂಗ್ ಬಂದು. ಈರ್ ಪನ್ಪಾರ ಇಡೆ ಬಲೆ ಬಲೆ ಈರ್ ಪನ್ಲೆ ಆಗಲಿಗೆ ಈರ್ ಪನೋಡ್ಗೆ ಗುಡ್ ಮಾರ್ನಿಂಗ್ ಬಂದು ರಿದು. ಯಾನ್ ಪಂದಾಂಡ್ ಅಕುಲು ಪನ್ಪೇರು ರಿದ್ದು ಪಂತಿನಿ ಹೆಜ್ಜೆಂಕಲೆ ಗುಡ್ ಮಾರ್ನಿಂಗ್ ಪನ್ಪೇರು.
ಯಾನ್ ಕಡಾಯಿ ಮಲ್ತಿನ.
ಆ ಎಕ್ಕಡೆ ರಿದ್ದು ನಿಕಲೆಗೆ ಹಾಯ್ ಮಲ್ದೊಲ್ಲೆತೆ. ಅಂಚ ಕೂಡ ಗುಡ್ ಮಾರ್ನಿಂಗ್ ಪನ್ಪುಜೆರ್ಗೆ તે ಪುಯ್ ಬಲ.
ಮೆಲ್ಲ ಪೋಯಿ.
ಮೆಲ್ಲ ಪೋಯಿ. ಎಂಕುಲು ಬೈಲು ಪೋಪಿನಿ. ಎಂಕಲೆ ಮಷೀನ್ದ ಸೌಂಡ್ ಕೇನಿ ಸದು ಬೈಲು ಪೋಡು. ಅಂಚ ಎಂಕುಲು ಬೈಲಿಗೆ ಪೋಂದುಲ್ಲ. ಎಂಕಲೆ ಅಂದ್ ಚಿನ್ನುಲ ಬತ್ತೆ. ಎಂಕಲೆ ಸಂಡೆ ಸಂಡೆ ಎಂಕಲ್ನ ಬೈಲ್ಡ್ ಮಷಿನ್ ಬರ್ಪುಂಡು ದಪ್ಪುನ. ಚ ಎಂಕುಲು ಅವೆನ್ ತೂವರೆಂದು ಪೊಕ ಪೋಪಿನಿ. ಅಯ್ಯಪ್ಪ, ಏನ್ ಬಂಗ ಅಪ್ಪುಂಡು ಪೋರೆ. ಬಲ್ಲೆ ಮೆಲ್ಲ ಬಲ್ಲೆ ಬುರಾಡೆ ನಾನು ತುಲೆ ಎನ್ನೊಟ್ಟು. ರಿದ್ವಿ ಶೆಟ್ಟಿ ಇಂಚು ಬಲ್ಲೆ. ರಿದ್ವಿ ಆಂಟನ ಆಂಟನ ಅದೇ. ಅಜ್ಜ ಉಲ್ಲೇರ ಅವಳು? ಹಾಂ, ಅಲ್ಲಿ ಅಜ್ಜಲ್ ಉಲ್ಲೇರು. ರಿದ್ವಿನ ನೀರು ತುಲೆ ಜತ್ತೊಂದು ಪೋಂದುಂಡು ತೋಡುಡು. ಬಾರಿ ಶೋಕು ಎದ್ ಬಾರಿ ಫಾಸ್ಟ್ ಪೋಪುಂಡತೆ. ಒಂದು ಜುಳು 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 ಜುಳು. ಹಾಂ, ಓಯ್ ಮೂಲ್ತುಲೆ ನೀರಿಡು ಗೊಬ್ಬುನು ಬಡ್ಚಿ. ಹಾಂ, ನಮ್ಮ ನೆಟ್ಟೆ ನೆಪ್ಪುಗ. ಆ ಪ್ಯಾಂಟ್ ಮಿತ್ ಮಲ್ಪ, ಪ್ಯಾಂಟ್ ಮಿತ್ ಮಲ್ಪ. ಪಕ್ಕ ಪಕ್ಕ. ಹಾಂ, ಇಂಚಿದಲ್ಲ. ಹಾಂ ಹಾಂ ಫೋಲ್ಡ್ ಮಲ್ಪೊಡೆ ಅನ್ ಮಲ್ಪೊಡೆ. ಹಾಂ, ಬಡ್ಚಾ? ಹ್ಞೂ ಹ್ಞೂ ಚಂಡಿ ಹೊಡ್ಚಿ ಬೊಕ ಅಮ್ಮ ನೆರ್ಪೇರು. ಹಾಂ, ಅಮ್ಮ ನೆರ್ಪೇರು ಬೊಕ್ಕ. ಒಂದು ಇತ್ತೆ ಫುಲ್ಲು ನೀರು ಅಡೆ ಮುಟ್ಟ ಏತ್ ಶೋಕು. ಅವ ಅಜ್ಜ ಮರ ಕಟ್ ಮಲ್ತಿರತ್ತೆ ಅಲ್ತ ಅಂಚದು ಇಲ್ಲಿ ಏತ್ ಶೋಕು ಫುಲ್ಲು ನೀರು. ಮಸ್ತ್ ಶೋಕ್ ನೀರು ಪೋಂದುಂಡತೆ. ಹಾಂ ಹಾಂ, ಒಂಚಿ ಪೋಂದುಲ್ಲಾರು ಅಲ್ಲೇ ಒಂಚಿ. ಹ್ಞೂ. ತಿಳಿ ಒಂದು ಮರ ಅಡ್ಡ ತಿನ್ನತೆ ಅಂಚದ್ ಬರೋದು ನಿಜ. ಅಜ್ಜ ಕಲೆ ರೈಟ್ ಒಂತೆ ಕಜೋಪುರ ನನ ಬರ್ಪುಂಡು ಕರೆಕ್ಟ್. ಚಿನ್ನು ನೀರು ಬರ್ಪಿಂತುಲೆ ಬಾಜಲಾತನ್ಗೆ ಆಗಿ ಶೀಜ್ ಒಂದು ಎಡ್ಡೆ ಉಂಡು ನೀರು ಕ್ಲೀನ್ ಉಂಡಮ್ಮ.
ಬಂಗ.
ಬೇರೆ ದಿನ ಚಪ್ಪಲ್ ಬೊಲ್ಲೊಡು ಪೋಂಡು, ಚಪ್ಪಲ್ ಪೆಜ್ಜಾರ ಅಂತ ಪೋಯಿ ನಾನು. ಉಂತ್ಲೆ ರಿದ್ದ ಉಂತುಲೆ. ಎಂಕುಲು ಬೈಲು ಪೋದ್ಲ ರಿಟರ್ನ್ ಪಿರ ಬರೊಂದಿಲ್ಲ. ರಿದ್ವಿತ್ತೆ ಇಲ್ಲ ಪೋರುಂಡಿಗೆ ಅಂಚ ಇಲ್ಲಾಗ ಪೋಪಿನಿ. ಅಜ್ಜನ್ನವ್ಲಿಗೆ ಬೇಲೆ ಪರ ಬುಡ್ನಿಂಚಿ ಪೋಯಿ ಇಲ್ಲಗಂದು. ರಿದ್ವಿ ಎಂಡ ಕೋಪಡು ಪೋಯಿನಿ, ನೀರುಡು ಗೊಬ್ಬರ ಬುಡ್ಚಿ ಬಂದು. ಅಂಚದ ಅಜ್ಜನೊಟ್ಟು ಸೀದಾ ಇಲ್ಲ ಪೋಯಿನಿ. ಗುಜ್ಜ ಕೈಪ್ ಮಲ್ಪುಗ ಅಂದ್ ಮೆರಡ ಪಂಡನ್, ಗುಜ್ಜ ಕೊಯ್ದು ಒಂಚೂರು ಕಟ್ ಮಲ್ತ್ ಕೊರ್ಲೆ ಪಂದ್. ಚಹಾ ಪಂದ್ ಇನಿ ಗುಜ್ಜ ಕೈಪು ಎಂಕಲೆಗ್. ಅವೆನ್ ಮೂರ್ದು ಪೂರ ಕೊರಿಯೆರ್. ಇತ್ತೆ ಉಂದೆನ್ ಬೆಯ್ಯರ ದೀವೊಡು. ಯಾನ್ ದಿಕ್ಕೆಲ್ಡ್ ದೀದ್ ಮಲ್ಪುವೆ ಅಂದ್, ಗ್ಯಾಸ್ಡ್ ಮಲ್ಪುಜಿ. ಅಂಚದ್ ಬಿಸಲೆಗ್ ಪಾಡ್ದ್ ಗೆತೊಂಡೆ, ಪಚ್ಚಿರ್ ಜತ್ತುದು ಬೋಲೆ ಪೂರ ಪಾಡ್ದ್. ಇತ್ತೆ ನೆಕ್ಕ್ ಒಂತೆ ರುಚಿಗ್ ಬೋಡಾಯಿನಾತ್ ಉಪ್ಪುಲ ನೀರ್ಲ ಪಾಡ್ದ್ ಬೆಯ್ಯರ ದೀವೊಡು. ವರ್ಷಗೊರ ಆಂಡಲ ನಮ ಗುಜ್ಜ ಕೈಪು ತಿನೊಡು. ಇಂಚ ಮಲ್ತುಂಡ ರುಚಿಲ ಆಪುಂಡು. ಗುಜ್ಜ ಕೈಪು ನುಪ್ಪುಗಾತ್ ಎಡ್ಡೆ ಆಪುಜಿ, ಇಂಚನೆ ತಿಂಡ ಮಸ್ತ್ ಶೋಕ್ ಆಪಿನಿ. ಅಂಚನೆ ದಿಕ್ಕೆಲ್ ದೀಯೆ ಯಾನ್. ಸರಿಟ್ ಬೆಯ್ಯಡ್ ವರಂದ್. ಅವು ಬೇಯ್ದಾನ ಮುಟ್ಟ ಇತ್ತೆ ಐಕ್ ಅರೆಪು ರೆಡಿ ಆವಡತ್ತೆ. ಅರೆಪುಗ್ ಏನ ಪೂರ ಪಾಡ್ವೆ ಪನ್ಪೆ. ಅರ್ಧ ಕಡಿತ ತಾರಾಯಿ, ಎಡ್ಮೆ ಒಂಜಿ ಸ್ಪೂನ್ ದಾತ್, ಮಂಜೊಲು, ಕೊತ್ತಂಬರಿ, ಜೀರಿಗೆ ಬೊಕ ಪೊದ್ದಿನ ಅರಿ ಬೊಳಂತರಿ ಬೊಕ ಖಾರೊಗು ಒಂತೆ ಮುಂಚಿ ಪಾಡೊಡು. ಬ್ಯಾಡಗಿ ಮುಂಚಿ ಪಾಡ್ದಿನಿ. ಮಸ್ತ್ ಖಾರ ಅಲ್ಲಿ ಗುಜ್ಜ ಕೈಪು ಎಡ್ಡೆ ಆಪುಜಿ. ಅಂಚಾದ್ ಉಂದೆನ್ ಮಿಕ್ಸಿ ಜಾರ್ ಪಾಡ್ದು ಕಡೆದ್ ಗೆತೊನುವೆ. ತುಲೆ ಅರೆಪು ಪೂರ ರೆಡಿ ಆತುಂಡು.
ಗುಜ್ಜೆ ಪೂಪಲ್ಲೆ.
ಇನಿ ಎಂಕಲೆ ಗುಜ್ಜ ಕೈಪು. ತುಲೆ ಗುಜ್ಜ ಬೇಯ್ತುಂಡ್ಲ ಆಯ್ಕಡ್ ಇಂಚ ಬೇಯ್ತುಂಡೆ ಅವು. ಅದಾಗ ಎಂಕುಲುಂಡತೆ ನೆಕ್ಕೊಂದು ಅರೆಪು ಕಡೆದೀತತ, ಅವೆನ್ ಪಾಡೊಂದುಲ್ಲ ಗುಜ್ಜಗು.
ಲೈಕ್ ಆಪುಂಡು.
ಲಾಯ್ಕ್ ಆಪುಂಡು ಗುಜ್ಜೋ ಪಾಂಡ.
ನೀರು ಪಾಡ್ರೆ ಕೂಡ.
ಒಂತೆ
ನೀರು ಪಾಡ್ದು.
ಇತ್ತೆ ಮಿಕ್ಸಿ ದೆಕ್ಕದಂತೆ ನೀರು ಪಾಡುವ. ಇತ್ತೆ ಒಂತೆ ಮಿಕ್ಸಿ ತೊರತ್ತದು ಒಂತೆ ನೀರ್ಲ ಪಾಡಿಯೆ.
ಬೈಪುಡು.
ಇತ್ತೆ ಗುಜ್ಜನು ಮಿಕ್ಸ್ ಮಲ್ಪೊಂದುಲ್ಲೆ.
ಯಾರು ಬೇರೆ ಬರ್ಲಿ.
ರಿದ್ದು ಬೈದಲು ಅಂಚಾದ್ ರಿದ್ದುಗ್ಲತೆ ಗುಜ್ಜ ಕೈಪು ಕೊರ್ರೆಂಡು ತಿಂಡ್ರೆಗ್. ತುಲೆ ಇಂಚ ಉಂಡು, ಮಸ್ತ್ ರುಚಿ ಕೊದ್ಯಾಡುಂಡು. ಅಲ್ಲಿ ಅರೆಪುರ ಪಾಡ್ದಾಯಿ ಬೊಕ್ಕ ಕುದಿ ಬರೊಂದುಂಡು. ಮಾತ್ರ ಗುಜ್ಜೆ ಕೈಪುಂಡತೆ ಮೋತೊಂದಿಪ್ಪೊಡು, ಇಜ್ಜಿಂಡ ಅಡಿಟ್ ಅಡಿ ಪತ್ತುಂಡ ಪಕ್ಕ ಅಡಿ ಪತ್ತುಂಡು, ಪುಗೆ ಮುರಿ ಬರು. ಅದು ತುಲೆ ಎನ್ನ ಗುಜ್ಜೆ ಕೈಪು ರೆಡಿ ಆಂಡ್. ಇಂಚ ನಿಕುಲ ಟ್ರೈ ಮಲ್ಪಲೆ, ಬೊಕ್ಕ ಮಸ್ತ್ ರುಚಿ ಆಪುಂಡು ಎಡ್ಮೆ ಬೊಕ್ಕ ಬೊಳಂತರಿ ಪೊತ್ತು ಪಾಂಡ. ತುಲೆ ಎಂಕಲ ಇತ್ತೆ ಒಂದು ಸೆಕೆಂಡ್ ಟ್ರಿಪ್ ಹೊರ ತೂದು ಪೋತಿನತೆ ಕಡೆ ಗೊಬ್ಬುದು ಜಿಂದಿತೆ ಕುಡೊರ ಬೈದಿನಿ.
ಇತ್ತೆ ಬಯ್ಯ ಬಯ್ಯ ಮೀನು ಪುಂಡ್ಯ.
ಆ ಬಯ್ಯ ಬಯ್ಯ ಮೀನು ಇಪ್ಪುಣ್ಗೆ ಐಕ್ ಮೀನು ಪತ್ತರ ಬೈದಿನ ಮೋಡಿ ಮೀನು ಪತ್ತದ ಆತನ್ ನನ್ನ ಮೀನು ಪತ್ತರೆಜ್ಜಿ ನನ್ನ ಸೀತಾಪುಣ್ ನೀರು ಗೊಬ್ಬುಂಡ ಪೋಯಿಲ್ಲಾಗ.
ಉಂದೆ ವಿಡಿಯೋನೇ.
ಅಂದು.
ಫೋಟೋ ಇಜ್ಜ ಫೋಟೋ.
ಫೋಟೋಲುಂಡು ಇಂಚೊಂತುಲೆ ಫೋಟೋಲೆ ಪೋಲಿ. ಅಯ್ ಕಾಜಿನಾನೆ ನೀರು ಬಾಡುರ್ಚಿ. ಆ ಅಂಚೆ ಅಂಚೆ ಪೋಪಿನಿ ಮಗ ಬೊಲ್ಲೋಡು ಪೋವಿಯೇ ಈರು ಬಲೆ ಮಿತ್ತಿಯೇ ಓಯ್ ಈರು ಬಲೆ. ಹ್ಮ್ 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 ಹ್ಮ್. ಎಂಕಲ್ನ ಇನ್ನಿತ ವ್ಲಾಗ್ ನಿಗಲಿಗೆ ಇಷ್ಟ ಅಂಡ ಒಂಜಿ ಲೈಕ್ಲ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಂತ ಒಂದು ಇಲ್ಲರಂದಂಡ ಸಬ್ಸ್ಕ್ರೈಬ್ ಸಪೋರ್ಟ್ ಮಲ್ಪಲೆ ಪಂದ್ ಇನ್ನಿತ ವ್ಲಾಗ್ ನಿಡಿಗೆ ಎಂಡ್ ಮಲ್ಪ. Okay, bye.